ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹನ್ನೊಂದನೆಯ ಸರ್ಗಕ್ಕೆ ಸ್ವಾಗತ. ಕಳೆದ ಏಳೆಂಟು ಅಧ್ಯಾಯಗಳಿಂದಲೂ ನಿರಂತರವಾಗಿ ರಾಮರಾವಣರ ಯುದ್ಧವನ್ನೇ ನಾವು ನೋಡುತ್ತಿದ್ದೇವೆ. ಅವರಿಬ್ಬರ ನಡುವಿನ ಘೋರ ಯುದ್ಧವು ಕೊನೆ ಮುಟ್ಟುವ ಸಾ ಗುರಿಯನ್ನೇ ಕಾಣುತ್ತಿಲ್ಲ. ಹಿಂದಿನ ಅಧ್ಯಾಯದಲ್ಲಿ ಶ್ರೀರಾಮಚಂದ್ರನು ತನ್ನ ಬಾಣಗಳು ಶಕ್ತಿ ಕಳೆದುಕೊಂಡವೆ ಎಂದು ಚಿಂತಿಸುವಷ್ಟರ ಮಟ್ಟಿಗೆ ರಾವಣನ ತಲೆಗಳನ್ನು ಒಂದರ ಹಿಂದೊಂದು ಕಡಿದರು. ನೂರ ಒಂದು ಬಾರಿ ಆತನ ತಲೆಯನ್ನು ಕತ್ತರಿಸಿದರು, ಮತ್ತೆ ತಲೆಯು ಚಿಗುರುತ್ತಲೇ ಇದೆ. ಹೀಗಿರುವಾಗ ಏನು ಮಾಡಬೇಕೆಂಬುದು ತಿಳಿಯದೆ ರಾಮನು ನೋಡುತ್ತಿರುವಾಗ ಮಾತಲೆಯು ಆತನಿಗೆ ಜ್ಞಾಪಿಸುತ್ತಾನೆ. ಮಾತಲೆಯು ಹೇಳುತ್ತಾನೆ, ವೀರನೇ, ಏನು ಅರಿಯದವನಂತೆ ಏತಕ್ಕಾಗಿ ಈತನನ್ನು ಅನುಸರಿಸುತ್ತಿರುವೆ? ಪ್ರಭುವೇ, ಈತನ ಸಂಹಾರಕ್ಕಾಗಿ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸು. ದೇವತೆಗಳು ಈತನ ವಿನಾಶ ಕಾಲವು ಯಾವುದೆಂದು ಹೇಳಿರುವರು, ಆ ಕಾಲವು ಈಗ ಸನ್ನಿಹಿತವಾಗಿದೆ ಎಂಬುದಾಗಿ ರಾಮನಿಗೆ ಜ್ಞಾಪಕಪಡಿಸಿದನು. ಇಲ್ಲಿ ಏನೂ ಅರಿಯದವನಂತೆ ಎಂದರೆ ಸಾಮಾನ್ಯವಾಗಿ ಶ್ರೀರಾಮಚಂದ್ರನು ಮೊದಲಿನಿಂದಲೂ ತಾನು ಮನುಷ್ಯನು ಎಂಬ ಭಾವದಲ್ಲಿಯೇ ಇರುವನು. ಭಗವಂತನಿಗೆ ತಿಳಿದಿಲ್ಲವೇ ಈ ರಾವಣನ ಅಂತ್ಯವು ಹೇಗಾಗುವುದೆಂದು? ಆ ಕಾರಣದಿಂದಾಗಿಯೇ ಮಾತಲಿಯು ನೆನಪಿಸುತ್ತಿರುವನು. ಆಗ ಮಾತಲಿಯು ಮಾತಲಿಯ ಆ ವಾಕ್ಯದಿಂದ ನೆನಪಿಸಲ್ಪಟ್ಟವನಾಗಿ ರಾಮನು ಹಾವಿನಂತೆ ಉಸಿರು ಬಿಡುತ್ತಾ ಜ್ವಲಿಸುತ್ತಿದ್ದ ಬಾಣವನ್ನು ತೆಗೆದುಕೊಂಡನು. ಈ ಬಾಣವನ್ನು ಹಿಂದೆ ಪೂಜ್ಯರಾದ ಅಗಸ್ತ್ಯ ಋಷಿಗಳು ರಾಮನಿಗೆ ಕೊಟ್ಟಿದ್ದರು. ಯುದ್ಧದಲ್ಲಿ ವ್ಯರ್ಥವಾಗದ ಈ ಮಹಾಬಾಣವನ್ನು ಬ್ರಹ್ಮನು ಹಿಂದೆ ಅಗಸ್ತ್ಯರಿಗೆ ಕೊಟ್ಟಿದ್ದನು. ಪೂರ್ವದಲ್ಲಿ ಇಂದ್ರನಿಗಾಗಿ ಅಮಿತ ತೇಜಸ್ವಿಯಾದ ಬ್ರಹ್ಮನು ಇದನ್ನು ನಿರ್ಮಿಸಿ ತ್ರಿಲೋಕಗಳನ್ನು ಜಯಿಸಲಿಚ್ಛಿಸಿದ ದೇವರಾಜನಿಗೆ ಕೊಟ್ಟಿದ್ದನು. ಅದರ ಪಕ್ಷಗಳಲ್ಲಿ ಅದರ ಪಕ್ಕಗಳಲ್ಲಿ ವಾಯುದೇವನು, ಕೊಂಕಿನಲ್ಲಿ ಸೂರ್ಯಾಗ್ನಿಗಳು ಎದ್ದುಕೊಂಡು ಅದರ ಶರೀರವು ಆಕಾಶಮಯವಾಗಿ ಭಾರದಲ್ಲಿ ಮೇರು ಮಂದರ ಪರ್ವತಗಳಷ್ಟಿದ್ದಿತು. ಜಾಜ್ವಲ್ಯಮಾನವಾದ ಶರೀರದಿಂದಲೂ ಚಿನ್ನದಿಂದ ಅಲಂಕೃತವಾದ ಕೊಂಕಿನಿಂದಲೂ ಕೂಡಿ ಸಮಸ್ತ ಪ್ರಾಣಿಗಳ ತೇಜೋಸಾರದಿಂದ ಸೂರ್ಯಕಾಂತಿಯುಳ್ಳ ಸೂರ್ಯಕಾಂತಿಯುಳ್ಳದ್ದಾಗಿ ಮಾಡಲ್ಪಟ್ಟಿತು. ಹೊಗೆಯಾಡುವ ಕಾಲಾಗ್ನಿಯಂತೆಯೂ ಹೊಳೆಯುವ ವಿಷಸರ್ಪದಂತೆಯೂ ಎದ್ದು ಅದು ಶತ್ರುಗಳ ಆನೆ ಕುದುರೆಗಳ ಸಮೂಹಗಳನ್ನು ಕ್ಷಿಪ್ರವಾಗಿ ಹೊಡೆದು ಹಾಕುವುದಾಗಿದ್ದಿತು. ಬಾಗಿಲುಗಳ ಅಗಳಿಗಳನ್ನು ಭೇದಿಸಬಲ್ಲದು, ಗಿರಿಗಳನ್ನು ಸೀಳಬಲ್ಲದು, ನಾನಾ ರಕ್ತದಿಂದ ನೆನೆಸಲ್ಪಟ್ಟ ಅವಯವಗಳುಳ್ಳದ್ದು, ಮೇಧಸ್ಸಿನಿಂದ ಲೇಪಿತವೂ ಆಗಿ ಬಹು ಭೀಕರವಾಗಿದ್ದಿತು. ವಜ್ರಾಯುಧದಂತೆ ದೃಢವಾಗಿ ಮಹಾಧ್ವನಿಯುಳ್ಳದ್ದಾಗಿ ಅನೇಕ ಯುದ್ಧಗಳನ್ನು ಕೊನೆಗಾಣಿಸಿತ್ತು.
ಹಾವಿನಂತೆ ಉಸಿರಾಡುತ್ತಾ ಎಲ್ಲರನ್ನೂ ನಡುಗಿಸುವಂತಿತ್ತು. ಯುದ್ಧದಲ್ಲಿ ಯಾವಾಗಲೂ ಹದ್ದು ಡೇಗೆಗಳಿಗೂ ನರಿಗಳ ಗುಂಪುಗಳಿಗೂ ರಾಕ್ಷಸರಿಗೂ ಆಹಾರ ಒದಗಿಸಿಕೊಡುತ್ತಾ ಯಮಸ್ವರೂಪದಿಂದಿದ್ದು ಆ ಬಾಣವು ಭಯಪ್ರದವಾಗಿತ್ತು. ಮನೋಹರವಾಗಿ ಚಿತ್ರಿತವಾದ ಗರುಡನ ರೆಕ್ಕೆಗಳಂತಹ ಬಗೆ ಬಗೆಯ ರೆಕ್ಕೆಗಳಿಂದ ಕೀಲಿಸಲ್ಪಟ್ಟು ಆ ಬಾಣವು ವಾನರ ಪ್ರಮುಖರಿಗೆ ಆನಂದದಾಯಕವು, ರಾಕ್ಷಸರಿಗೆ ವಿನಾಶಕಾರಿಯೂ ಆಗುವುದಾಗಿದ್ದಿತು. ಲೋಕಗಳಲ್ಲೆಲ್ಲ ಉತ್ತಮವು, ಇಕ್ಷ್ವಾಕು ವಂಶದವರ ಭಯನಾಶಕವು, ಶತ್ರು ಕೀರ್ತಿಯನ್ನು ತೊಡೆಯುವುದು ತನಗೆ ಹರ್ಷದಾಯಕವೂ ಆದ ಆ ಮಹಾಬಾಣವನ್ನು ಮಹಾಬಲನಾದ ರಾಮನು ಅಭಿಮಂತ್ರಿಸಿ ವೇದದಲ್ಲಿ ತಿಳಿಸಿರುವ ವಿಧಿಯನ್ನು ಅನುಸರಿಸಿ ಧನುಸ್ಸಿನಲ್ಲಿ ಅನುಸಂಧಾನ ಮಾಡಿದನು. ರಾಮನು ಆ ಶ್ರೇಷ್ಠವಾದ ಬಾಣವನ್ನು ಸಂಧಾನ ಮಾಡಲಾಗಿ ಸಕಲ ಪ್ರಾಣಿಗಳು ನಡುಗಿದವು, ಭೂಮಿಯು ಕಂಪಿಸಿತು. ಬಹುಕೋಪದಿಂದ ತನ್ನ ಸರ್ವಶಕ್ತಿಯನ್ನು ಪ್ರಯೋಗಿಸುತ್ತಾ ಧನುಸ್ಸನ್ನು ಚೆನ್ನಾಗಿ ಬಗ್ಗಿಸಿ ಎಳೆದು ಮರ್ಮ ಭೇದಕವಾದ ಆ ಬಾಣವನ್ನು ಪ್ರಯೋಗಿಸಿದನು. ವಜ್ರದಂತೆ ಇರುವ ಬಾಹುವಿನಿಂದ ಬಿಡಲ್ಪಟ್ಟ ವಜ್ರಾಯುಧದಂತೆ ತಡೆಯಲಾಗದುದು, ಕಾಲ ಯಮನಂತೆ ನಿವಾರಿಸಲಾಗದುದು ಆದ ಆ ಆ ಬಾಣವು ರಾವಣನ ಎದೆಯಲ್ಲಿ ಬಿತ್ತು. ಶರೀರವನ್ನು ಕೊನೆಗಾಣಿಸತಕ್ಕ ಮಹಾವೇಗವುಳ್ಳ ಆ ಬಾಣವು ಬಂದು ಬಿದ್ದು ದುರಾತ್ಮನಾದ ಆ ರಾವಣನ ಹೃದಯವನ್ನು ಸೀಳಿತು. ಶರೀರವನ್ನು ಕೊನೆಗಾಣಿಸತಕ್ಕ ಆ ಬಾಣವು ರಕ್ತದಿಂದ ನೆನೆದು ವೇಗದಿಂದ ರಾವಣನ ಪ್ರಾಣಗಳನ್ನು ತೆಗೆದುಕೊಂಡು ನೆಲದೊಳಗೆ ಕೊರೆದುಕೊಂಡು ಹೋಯಿತು. ರಾವಣನನ್ನು ಕೊಂದು ಆ ಬಾಣವು ರಕ್ತದಿಂದ ನೆನೆದು ಕಾಂತಿಗೊಂಡು ತನ್ನ ಕೆಲಸ ಮುಗಿದ ಮೇಲೆ ವಿನಯದಿಂದ ಕೂಡಿದಂತೆ ತನ್ನ ಬತ್ತಳಿಕೆಗೆ ಹಿಂತಿರುಗಿ ಬಂದು ಹತನ ಹಿತು ಹಿಂತಿರುಗಿ ಬಂತು. ಹತನಾಗಿ ಪ್ರಾಣಗಳು ಜಾರಿ ಹೋಗುತ್ತಲಿದ್ದ ಆ ರಾವಣನ ಕೈಯಿಂದ ಒಡನೆಯೇ ಧನಸ್ಸು ಅದರಲ್ಲಿದ್ದ ಬಾಣಗಳು ಬಿದ್ದವು. ಭಯಂಕರ ವೇಗವುಳ್ಳವನು ಮಹಾ ತೇಜೋವಂತನೂ ಆಗಿದ್ದ ರಾಕ್ಷಸ ರಾಜನು ಅಸುನೀಗಿ ವಜ್ರಾಯುಧದಿಂದ ಹತನಾದ ವೃತ್ರನಂತೆ ರಥದಿಂದ ನೆಲಕ್ಕೆ ಬಿದ್ದನು. ನೆಲಕ್ಕೆ ಆತನು ಬಿದ್ದುದನ್ನು ನೋಡಿ ಅಳಿದುಳಿದ ರಾಕ್ಷಸರು ತಮ್ಮ ನಾಥನು ಹತನಾದುದರಿಂದ ಭಯದಿಂದ ನಡುಗುತ್ತಾ ಎಲ್ಲ ಕಡೆಗಳಿಗೂ ಓಡಿ ಹೋದರು. ರಾವಣನ ವಧೆಯನ್ನು ರಾಘವನ ವಿಜಯವನ್ನೂ ಕಂಡು ಮರಗಳನ್ನು ಹಿಡಿದು ಯುದ್ಧ ಮಾಡುವ ವಾನರರು ಗರ್ಜಿಸುತ್ತಾ ಅವರನ್ನು ಅಟ್ಟಿ ಹೋದರು. ಆಶ್ರಯ ಕಳೆದುಕೊಂಡು ಕಣ್ಣೀರು ಹರಿಯುವ ಮುಖಗಳಿಂದ ಕೂಡಿ ದೀನರಾದ ರಾಕ್ಷಸರು ಸಂಹೃಷ್ಟರಾದ ವಾನರರಿಂದ ಅಟ್ಟಿಸಲ್ಪಟ್ಟು ಭಯದಿಂದ ಲಂಕೆಗೆ ನುಗ್ಗಿದರು. ಜಯಶೀಲರಾದ ವಾನರರು ರಾಮನ ಜಯವನ್ನು ರಾವಣನ ವಧೆಯನ್ನು ಮಾತನಾಡಿಕೊಳ್ಳುತ್ತಾ ಸಂಹೃಷ್ಟರಾಗಿ ಕೋಲಾಹಲ ಧ್ವನಿಗಳನ್ನು ಮಾಡಿದರು. ಆಗ ಅಂತರಿಕ್ಷದಲ್ಲಿ ದೇವತೆಗಳ ದುಂದುಬಿ ಧ್ವನಿಯು ಶಾಂತವಾಗಿ ಮೊಳಗಿತು. ದಿವ್ಯ ಸುಗಂಧವನ್ನು ಸೂಸುವ ವಾಯುವು ಸುಖವಾಗಿ ಅಲ್ಲಿ ಬೀಸಿತು. ಪಡೆಯಲು ಅಸಾಧ್ಯವಾದ ಮನೋಹರವಾದ ಪುಷ್ಪವೃಷ್ಟಿಯು ರಾಮನ ರಥದ ಮೇಲೆ ಸುರಿಯುತ್ತಾ ಅಂತರಿಕ್ಷದಿಂದ ಭೂಮಿಗೆ ಬಿದ್ದಿತು. ಮಹಾತ್ಮರಾದ ದೇವತೆಗಳು ಭಲೆ ಭಲೆ ಎಂಬ ಮಾತನ್ನು ಮುಂದಿಟ್ಟುಕೊಂಡು ರಾಮನನ್ನು ಸ್ತೋತ್ರ ಮಾಡುತ್ತಲಿದ್ದು ಅಂತರಿಕ್ಷ ಮಾಡುತ್ತಲಿದ್ದುದು ಅಂತರಿಕ್ಷದಿಂದ ಕೇಳಿಬಂತು.
ಸರ್ವಲೋಕ ಭಯಂಕರನಾಗಿದ್ದ ಕ್ರೂರಿ ರಾವಣನು ಮಡಿಯಲು ದೇವತೆಗಳಿಗೂ ಚಾರಣರಿಗೂ ಮಹಾ ಹರ್ಷ ಉಂಟಾಯಿತು. ರಾಕ್ಷಸ ಶ್ರೇಷ್ಠನನ್ನು ಕೊಂದು ರಾಮನು ಪ್ರೀತನಾಗಿ ಸುಗ್ರೀವನಿಗೂ ಮಹಾಬಲನಾದ ಅಂಗದನಿಗೂ ಅವರ ಇಷ್ಟಾರ್ಥವನ್ನು ನೆರವೇರಿಸಿದನು. ಮರುದ್ಗಣಗಳು ಆಗ ಶಾಂತಿಯನ್ನು ಪಡೆದವು. ದಿಕ್ಕುಗಳು ಪ್ರಸನ್ನವಾದವು. ಆಕಾಶವು ನಿರ್ಮಲವಾಯಿತು. ಭೂಮಿ ಅದುರುವುದು ನಿಂತಿತು. ಗಾಳಿಯು ಸುಖವಾಗಿ ಬೀಸಿತು. ಸೂರ್ಯನು ಸ್ಥಿರವಾದ ಕಾಂತಿಯುಳ್ಳವನಾದನು. ಅನಂತರ ಸುಗ್ರೀವ, ವಿಭೀಷಣನೇ ಮೊದಲಾದ ಮುಖ್ಯ ಆಪ್ತರು, ಲಕ್ಷ್ಮಣನು ವಿಜಯದಿಂದ ಅಭಿನ ಆನಂದ್ ಆನಂದಿಸುತ್ತಾ ಆ ಯುದ್ಧರಂಗದಲ್ಲಿ ಎಲ್ಲರೂ ಬಂದು ಅಭಿರಾಮ ಅಂದರೆ ಆನಂದವರ್ಧಕನಾದ ರಾಮನನ್ನು ವಿಧಿ ಪ್ರಕಾರ ಗೌರವಿಸಿದರು. ಶತ್ರುವನ್ನು ಕೊಂದು ತನ್ನ ಪ್ರತಿಜ್ಞೆಯನ್ನು ನೆರವೇರಿಸಿ ಸ್ವಜನರಾದ ಸೈನ್ಯ ವರ್ಗದವರಿಂದ ಸುತ್ತುವರಿಯಲ್ಪಟ್ಟು ಮಹಾ ತೇಜೋವಂತನಾದ ರಘುಕುಲ ರಾಜಕುಮಾರನು ದೇವಗಣಗಳಿಂದ ಸುತ್ತುವರಿಯಲ್ಪಟ್ಟ ಇಂದ್ರನಂತೆ ರಣಾಂಗಣದಲ್ಲಿ ವಿರಾಜಿಸುತ್ತಿದ್ದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ನೂರ ಹನ್ನೊಂದನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.